ಪುರಸಭೆ ಮತ್ತು ನಗರಸಭೆಗಳಿಗೆ ಎರಡನೇ ಅವಧಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ನಿಗದಿಯಾಗಿದ್ದು, ಶುಕ್ರವಾರ ಮಾಲೂರು ಪಟ್ಟಣದ ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ತಲಾ ಇಬ್ಬರು ನಾಮಪತ್ರ ಸಲ್ಲಿಸಿದ್ದು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಕೋಮಲ್ ನಾರಾಯಣ್ ಹತ್ತೊಂಬತ್ತು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ, ವಿಜಯಲಕ್ಷ್ಮಿ ಕೃಷ್ಣಪ್ಪ ಹತ್ತೊಂಬತ್ತು ಮತಗಳನ್ನು ಪಡೆದು ಉಪಾಧ್ಯಕ್ಷರಾಗಿ ಜಯಗಳಿಸಿದರು. ಬಿಜೆಪಿ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾದ ಸುಮಿತ್ರರವರಿಗೆ ಏಳು ಮತಗಳು ಮತ್ತು ಅನಿತಾ ನಾಗರಾಜ್ರವರಿಗೆ ಏಳು ಮತಗಳು ಪಡೆದು ಸೋಲು ಅನುಭವಿಸಿದರೆ, ಹೂಡಿ ವಿಜಯಕುಮಾರ್ ಬಣದ ಸದಸ್ಯ ಗೈರು ಹಾಜರಾಗಿದ್ದರು. ಈ ವೇಳೆ ಶಾಸಕ ಕೆವೈ ನಂಜೇಗೌಡ ನೂತನ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಶುಭ ಕೋರಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ರಚನೆಯಾದ ನಂತರ ತಾಲೂಕಿನ ಅಭಿವೃದ್ಧಿಗೆ ಒಂದು ಸಾವಿರ ಕೋಟಿ ರು ಅನುದಾನ ನೀಡಲಾಗಿದ್ದು, ವಿಶೇಷವಾಗಿ ಪಟ್ಟಣದಲ್ಲಿ ವಿವಿಧ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದ್ದು, ಈ ಹಿಂದೆ ಇದ್ದಂತಹ ಬಿಜೆಪಿ ಸರ್ಕಾರದಲ್ಲಿ ಅಭಿವೃದ್ಧಿಯಿಂದ ವಂಚಿತರಾಗಿದ್ದು, ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲ ಅಭಿವೃದ್ಧಿಯನ್ನ ಕಾಣಬಹುದಾಗಿದೆ ಎಂದರು.
ಜೊತೆಗೆ ಮುಖ್ಯಮಂತ್ರಿಗಳು ಸುಮಾರು ಐವತ್ತು ಕೋಟಿ ವಿಶೇಷ ಅವರ ಸ್ಪೆಷಲ್ ಗ್ರಾಂಟಲ್ಲಿ ಲೆಟರ್ ಕೊಟ್ಟಿದ್ರು ನನಗೆ. ಅದು ಮೊನ್ನೆ ಕರೆಸಿ ಇಪ್ಪತ್ತೈದು ಕೋಟಿ ಬೇಡ, ಫಸ್ಟ್ ಇನ್ಸ್ಟಾಲ್ಮೆಂಟ್ ನೀನು ಇಪ್ಪ ಐವತ್ತು ಕೋಟಿ ಬೇಡ, ಇಪ್ಪತ್ತೈದು ಕೋಟಿ ತಗೋ, ಮತ್ತೆ ಆರು ತಿಂಗಳಾದ್ಮೇಲೆ ಮತ್ತೆ ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂತೇಳಿ ಇಪ್ಪತ್ತೈದು ಕೋಟಿಯನ್ನು ಕ್ಲಿಯರ್ ಮಾಡಿದ್ದಾರೆ. ಇಪ್ಪತ್ತೇಳು ವಾರ್ಡು ಯಾವ ಯಾವ ವಾರ್ಡ್ ಹಿಂದುಳಿದಿದೆ ಆ ವಾರ್ಡ್ಗಳು ವಿಶೇಷ ಒತ್ತನ್ನು ಕೊಟ್ಟು ಅವಕಾಶ ಕೊಟ್ಟು ಮಾಲೂರು ಟೌನ್ ಕೂಡ ವಾರ್ಡ್ ವಾರ್ ಅಭಿವೃದ್ಧಿ ಮಾಡುತ್ತ ಕೆಲಸ ಕೂಡ ಮಾಡಬೇಕಾಗ್ತದೆ. ಇದನ್ನೆಲ್ಲ ನಂಬಿಕೆ ಇಟ್ಟು ನನ್ನ ಎಲ್ಲ ಸದಸ್ಯರು ಸಹಕಾರ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಏನು, ಹದಿನೈದು ವರ್ಷ ಆದಮೇಲೆ ಪುರಸಭೆಯನ್ನ ಕಾಂಗ್ರೆಸ್ ತೆಕ್ಕೆಗೆ ತಗೊಂಡ್ವಿ. ಯಾರ್ಯಾರು ಕೌನ್ಸಿಲರ್ಸ್ ಗೆದ್ದಿದ್ರು ಅವರು ಎಲ್ಲರೂ ಕೂಡ ನಮ್ಮ ಮುಖಂಡಗಳ ಸಹಕಾರದಿಂದ, ಕೌನ್ಸಿಲರ್ ಸಹಕಾರದಿಂದ ಒಗ್ಗಟ್ಟನ್ನ ಕಾಪಾಡಿದ್ವಿ.
ಇನ್ನು ಪುರಸಭೆ ಸುತ್ತಲೂ ಪೊಲೀಸ್ ಸರ್ಪಗಾವಲಿನಿಂದ ಬಂದೋಬಸ್ತ್ ಮಾಡಲಾಗಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚರಿಕೆ ವಹಿಸಿದರು. ಈ ಸಂದರ್ಭದಲ್ಲಿ ಚುನಾವಣಾ ಉಸ್ತುವಾರಿ ಎಂಎಲ್ಸಿ ನಾರಾಯಣಸ್ವಾಮಿ, ಮಾಜಿ ಶಾಸಕ ಎ ನಾಗರಾಜು, ಜಿಲ್ಲಾಧ್ಯಕ್ಷ ಸಿ ಲಕ್ಷ್ಮೀನಾರಾಯಣ್ ಮುಂತಾದವರು ಭಾಗವಹಿಸಿದರು. Keshav, E news TV, Malur.